ಇದ್ಯಾವ ಮಗನೇ, ನಂಗೂ ಗೊತ್ತಿಲ್ಲದೆ ಎಷ್ಟೊತ್ತಿ ಪಾಗರ ಹಾರ್ದೆ.
ಇದು ಪಾಗರಾರ್ದಲ್ಲ, ನೀವು ಉದ್ಬತ್ತಿ ವಾಸನೆ ಕೊಟ್ಕೊಂಡು ಏನೋ ಮಾಡ್ತಿದ್ದು, ಹೊಟ್ಟೆ ಉಬ್ಬಿದ್ದೀರಿ.
ನೋಡ್, ತಲೆಯೆಲ್ಲ ಮಗು ತಲೆ ಈಚೆ ಬಂದೋಗ್ಬಿಟ್ಟಿದ್ ನೋಡ್.
ಏ ಕಾಲು ಯಾರಿಗೆ ಬೀದಿದಲ್ಲ ಇದು ಈಚೆಗೆ ಒಳಗಾಕ?
ಕಾಲು ಈ ಕಡೆ ಐತಿ, ತಲೆ ಈ ಕಡೆ ಹೊರ ಬಂದ್ಬಿಟ್ಟೈತಾ?
ತಲೆ ಸರಿ ಹೇಳಿ, ಯಾರು ಇದು ಕಾರಣ ಯಾರು?
ಯಾ
ಹಾ,
ಕರೆ ಸುಳ್ಳ ಬೇಡ.
ಇರ ಇರ, ನಾ ವಿಚಾರ ಮಾಡ್ತೀನಿ. ಇದಕ್ಕೆ ಯಾರು ಹೊಣೆ ಅಂತ ನಾ ವಿಚಾರ ಮಾಡ್ತೀನಿ.
ಪಿಕ್ಚರ್
ಇದು ಹೊಣೆ ಎಲ್ಲ ದೊಡ್ಡ ಹುಲು ಹೊಣೆ ಮಾಡ್ಕೊಂಡ್ ಸತ್ತಿದಲ್ಲ ಇದು.
ಬಾ, ನಂಗೆ ಸುಳ್ಳು ಮಾತಾಡ್ದ್ನಲ್ಲ ಇವ. ಹಾ, ನಾ ಅಷ್ಟು ಪ್ರೀತಿ ಮಾಡ್ತಿದ್ದೆ ಅವಳಿಗೆ, ಇವು ಯಾನು ನೀವು ಉದ್ಬತ್ತಿ ತಿರ್ಸ್ದ ಅಂತೆ ಹೋದವ್ ನಾಪತ್ತಿ, ಅದು ಇಲ್ಲ ಸ್ವಿಚ್ ಆಫ್ ಮಾಡ್ಕೊಂಡಿದ್ದ. ಏನ್ ಮಾಡ್ ಸಾಯೋದಿಗೆ?
ಮತ್ತೆ ನಿಂತ್ಕಡೆ ಮಗನೇ ಇಲ್ಲ.
ಮತ್ತೆ ಬಂದೆ ಅಲ್ಲ, ಆ ಸಲ ಬಿಟ್ಟೆ ಈ ಸಲ ಬಿಡುದಿಲ್ಲ, ಕರೆ ನಾನು ಬಿಡುದಿಲ್ಲ.
ಹಾ, ನಾನು ಬಿಡುದಿಲ್ಲ. ಏ ನಂಗ ಸಿಟ್ಟು ತರ್ಬೇಡ, ನಾ ಮೊದ್ಲು ಹೇಳಿ ನಿಂಗೆ.
ಏ
ಎಷ್ಟೋ ಕಡೆಗೂ ನಿಂದೇ ಸುದ್ದಿ, ನೀನೇ ಮಾಡ್ದವಂತದ್ಕೆ.
ನಂಗೆ ಗೊತ್ತಿತ್ತಾ, ನೀನು ಉದ್ಬತ್ತಿ ಉದ್ಬತ್ತಿ ಮಾಡಿ ಅದಕ್ಕೆ ನೀನು
ಏ ನೀನ ತರಕಾರಿ ತರಕಾರಿ ಅಂದ್ಕೊಂಡ ಮಗನೇ.
ಬಿಡ ಬಿಡ ಅದಕ್ಕೆ ಬಿಡ, ನಂಗ್ ಬೇಕಾದ್ರೆ ಹಿಡ್ಕ, ಅದಕ್ಕೆ ಬಿಡ.
ಏನ್ ನೀ ಬಿಡ, ನಂದು ಬಿಡ. ನಾ ಏ ಸಿ ನಾ ನಂಗೆ ಹೊಟ್ಟೆಪೇಟೆ ಬಿದ್ದ ಬೇಜಾರಿಲ್ಲ ಒಂದೇ ನೀನಂದ್ರೆ ನಾನು ಗೊತ್ತೆ.
ನಾ ಸತ್ರು ಬೇಜಾರಿಲ್ಲ, ನಾ ಅದಕ್ಕೆ ಬಿಡುದಿಲ್ಲ.
ಫಸ್ಟ್ ಸಾಯು, ಫಸ್ಟ್ ಸತ್ತು ನಾ ನೋಡ್ಕಂತಿ
ನಾ ಸತ್ರ ಕಡೆಗೆ ಅದಕ್ಕೆ ಯಾರು ನೋಡ್ಕೊಂಬರ್ ನೀನ? ಬಾ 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 ನೋಡ, ಮಸ್ಕರಿ ಮಾಡ್ಕೋಬೇಡ ನೀನ್ ಬಿಡ, ನೀ ನೋಡ ಮತ್ತೆ ಯಾರಿಗಾರು ಲವ್ ಮಾಡ, ಅದಕ್ಕೆ ಬಿಟ್ಟಾಕ.
ನೋಡ್ತಮ್ಮ. ನಂಗೆ ನೀನು ವಯಸ್ಸಿನಲ್ಲೇ ಭಾಳ ಸಣ್ಣ ಶಶಿ.
ನಾ ಅದಕ್ಕೆ ಮುಗು ಮುಗು ಥರ ನಾ ಲವ್ ಮಾಡ್ತೀನಿ.
ಇಲ್ಲ, ನೀನು ಬಿಡ.
ನೀನ್ ನಂಗೆ ಮಧ್ಯೆ
ಇಲ್ಲ, ಮಗು ತರ ನೋಡು, ನಾ ಮಗು ಮಾಡ್ಕೊಟ್ಮೇಲೆ ನೋಡ್ಕ.
ನಾ ಮಗು ಮಾಡ್ಬೇಕನ್ಕ ನೋಡ್ತೀವಿ, ನೀ ತಾ ಮಗು ಮಾಡ್ತೀನಿ ಅಂತೆ.
ಏ ನೋಡು, ಹೌದು, ನಂಗದೊಬ್ಬಳೆ ಇವತ್ತಿನ ಮಟ್ಟಿಗೆ ಗಟ್ಟಿಯ.
ಊರೆಲ್ಲ ದಬಳಿದೆ ನಿಂಗೆ, ಮತ್ತೆ ಯಾರಿಲ್ಲ ದೋಸ್ತ. ನನ್ನಲ್ಲಿ ನಿನ್ನಲ್ಲಿ ಜಗಳ ಬೇಡ.
ಹಾ
ಹಾ, ನಾ ಅದಕ್ಕೆ ಮದುವೆ ಆತಿ, ಅದ್ರ ತಂಗಿ ಇದ್ರೆ ನಿಮ್ಮ ಮದುವೆ ಆಗ್ನಕ
ಹಾ, ಅದಕ್ಕೆ ತಂಗಿ ಇಲ್ಲ, ಅದು ಮೊದಲು 3 ಪುಟ, ಮತ್ತೆ ತಂಗಿಲ್ಲ ಓಡೋದಕ್ಕೆ.
ಒಂದು 2 ಪುಟದಾರ ಇರುದಲ್ಲ, ಕಡೆಗೆ ಮರ್ಕಲ್ ಹಾಕೊಂಡು ದೊಡ್ಡ ಮಾಡಿದ್ರೆ ಆಯ್ತು.
ಅದು ಸಣ್ಣ ಮಕ್ಕಳು ಅವರು ಬಾಲಾಡಿ ಗೊತ್ತಿರ್ತಾರೆ ಅವರು. ಹ್ಮ್ ಹಾ, ಏನ್ ಮಾಡೋದು ವಿಷಯ?
ಆಗ ಏನ್ ಮಾಡುವ? ಏನಾರು ಸುಧಾರಿಸ್ಕೊಳ್ಳುವ
ನಂಗೆ ಇದ ತಮ್ಮ ನೋಡ, ಫಸ್ಟ್ ಹೇಳ್ಬಿಟ್ಟು ನಾನು ನಂಗೆ ತಲೆ ಹಾಳು ಮಾಡ್ಕೋಬೇಡ ನೀ ಸುಮ್ಮನೆ.
ನೀನ್ ನಂಗೆ ತಡಿ
ನೋಡ್, ಇದು ನನ್ನ ಲವ್ವರ್ದಾಗಿತ್ತು ಪಾಪ. ನೀನ ಎಲ್ಲಾ ಮಾಡಿ ಮೋಸ ಮಾಡಿ ಸತ್ತೆ. ಸರಿ, ಎಂತ ಬಂಗಾರ ಅಂತ ಹುಡುಗಿ ಆಗಿತ್ತದು.
ಯಾವ್ದು ಬಂಗಾರನ?
ಅದೇ ನಮ್ದು ಬಂಗಾರ, ನಮ್ಗೆ ಗಿಟಿ.
ರಾತ್ರಿ ಆಯ್ತು ಮಲಗೋಣ, ಇಂದು ನಮ್ಮ ಸೋಪಾನ. ಅಯ್ಯಯ್ಯೋ ಅಮ್ಮಮ್ಮಮ್ಮ ಅಮ್ಮಮ್ಮಮ್ಮ ಅಯ್ಯಯ್ಯೋ.
ಇಲ್ಲ ಭಾಳ ಹೊಡಿಬೇಡ, ಇಲ್ಲ ಡೆಲಿವರಿ ಆಗೋದು ಮತ್ತೆ.
ಮತ್ತು ಏ
ಏನ್ ಮಾಡಿದೆ ಇದು?
ಏನ್ ಮಾಡಿದ್ಯಾ?
ಮತ್ತೂ ಬಂದ್ಕಂಡ್ ರಾತ್ರಿ ಆಯ್ತು ಮಲಗೋಣ ಹಾಡು ಹೇಳ್ತಿದ್ ನೋಡ್ ಮತ್ತುವ.
ಇತ್ತ ಗಣಂಗ್ ಮಲ್ಗುದದ.
ಏ ಇದ್ಯಾವ ಮಗನೇ, ನಂಗೂ ಗೊತ್ತಿಲ್ಲದೆ ಎಷ್ಟೊತ್ತಿ ಪಾಗರ ಹಾರ್ದೆ
ಪಾಗರ ಹಾರ್ದಲ್ಲ, ನೀವು ಉದ್ಬತ್ತಿ ವಾಸನೆ ಕೊಟ್ಕೊಂಡು ಏನೋ ಮಾಡ್ದಿದ್ದು, ಹೊಟ್ಟೆ ಉಬ್ಬಿದ್ದೀರಿ.
ನೋಡ್. ತಲೆಯೆಲ್ಲ ಮಗು ತಲೆ ಈಚೆ ಬಂದೋಗ್ಬಿಟ್ಟಿದ್ ನೋಡ್.
ಏ ಕಾಲು ಯಾರು ಬೀದಲ್ಲ ಇದು ಹೆಚ್ಚಿಗೆ ಒಳಗಾಕ
ಕಾಲು ಈ ಕಡೆ ಐತಿ, ತಲೆ ಈ ಕಡೆ ಹೊರ ಬಂದ್ಬಿಟ್ಟೈತ.
ತಲೆ ಸರಿ ಹೇಳಿ, ಯಾರು ಇದು ಕಾರಣ ಯಾರು?
ಯಾ
ಹಾ
ಕರೆ ಸುಳ್ಳ ಬೇಡ.
ಇರ ಇರ, ನಾ ವಿಚಾರ ಮಾಡ್ತೀನಿ. ಇದಕ್ಕೆ ಯಾರು ಹೊಣೆ ಅಂತ ನಾ ವಿಚಾರ ಮಾಡ್ತೀನಿ.
ವಿಚಾರ.
ಇದು ಹೊಣೆ ಎಲ್ಲ ದೊಡ್ಡ ಹುಲು ಹೊಣೆ ಮಾಡ್ಕೊಂಬಂದು ಸತ್ತಿದಲ್ಲ ಇದು. ಆ
ಏ ಪ್ಯಾಂಟ್ ಯಾರು ಬೈದಲ್ಲ ಅದು ಹುಡುಗಂದ ಹುಡುಗ.
ಪ್ಯಾಂಟ್ ಹೊರ ಬರ್ಲಿ, ನೀ ಸುಮ್ಮನಿಂದ್ರ. ಏ
ನೋಡ್ದೆ.
ಏ ತೀಡುದ ಮಗು ತೀಡುದ ನಿಲ್ಲ.
ಏ ನೀ ಹಂಗ ಬಡ್ ಸಾಯ್ಬೇಡ, ಮಗು ಸತ್ತಿಗೆ ಹೋಗುದು ಹೊಟ್ಟೆ ಒಳಗೆಯ. ನಾ ಗಂಡ ಹೆಣ್ಣ
ಸುಮ್ಮಕ್ಕ ಮಗ, ಸುಮ್ಮಕ್ಕ ಮಗ, ಸುಮ್ಮಕ್ಕ.
ಹೊಟ್ಟೆ ಕೊಡಿ.
ಯಾಕ
ಅದು ಮಗು ಬಿದ್ದ ಬಿಟ್ರೆ ನೋಡ್ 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 ನೋಡ್
ಮಗು ಬಿದ್ರೆ
ಎದ್ದೊಳ್ರು ಎದ್ದೊಳ್ರು.
ನೋಡ್,
ಅದು ಅದು ಮಗಗ ಮಕ್ಕ ಮಗ.
ಹಾ
ಮಗು ಶಾಂತ ಆಗು ಶಾಂತ ಆಗು, ತಲೆ ಕೆಳಗೆ ಬಿದ್ದೋಗುದು.
ತಲೆ ಕೆಳಗಾಕ ಬಿದ್ರೆ
ಅಷ್ಟು ಚಿಕ್ಕ ಕವರ್ನಾಗ
ಇಲ್ಲ ಹುಟ್ಟು ಮಕ್ಕಳಿಟ್ಟೆ, ಹುಟ್ಟುವ ಮಕ್ಕಳು ಹೇಳ್ತಾ ಹುಟ್ಟು ಮಕ್ಕಳು.
ಮತ್ತೆ ಹಿಡ್ದೊಡ್ಡ ಹುಟ್ಟುದು, ಹಿಡ್ದೊಡ್ಡ ಹುಟ್ಟುದೆ.
ಹೇಳ ಮ್ಯಾಗ ಹೇಳ.
ಏ
ಇದಕ್ಕೆ ಯಾರ ಅಪ್ಪ ಅನ್ನದಾರ ಕೇಳ್ರು.
ನೀ ಹೊಡಿಬೇಡ ನೀನೇ.
ನೀನೇ ನಾ ಕಿಟ್ಲಿಲ್ಲ, ನಾವದಿ ಹೋಗ್ಲೇ ಇಲ್ಲ.
ನಾನು ಕಿಟ್ಲಿಲ್ಲ. ಇನ್ನು ಹೊಗೆ ವಾಸನೆಗೆ ಯಾವ್ದು ಬಲ ಕಾಣ್ತೀನಿ ನಂಗೆ.
ನೀ ಹೋಗಿಲ್ಲ?
ಮತ್ತಾರು ಸಮ ಹೇಳು, ಯಾರವ?
ಏ ಇರ, ನಿನ್ನಂಗಿದ್ರ ನಿನ್ನ ಮಗು ಅನ್ಕ.
ನೀರು ಹಂಗ ಇತ್ತಕ್ಕ ಕಾಣಿಸ್ತೆ ಮಗು. ನನ್ನಂಗಿದ್ರೆ ನಾ ಹ್ಯಾಂಗ್ ನೋಡಿ ಸಾಯ್ಲಿ? ಯಾವ ಬದಿ
ಇಲ್ಲ ಅಂದ್ರ ಒಂದು ಕೆಲಸ ಮಾಡೋಣ.
ಅಲ್ಲ, ಯಾವ ಬದಿ ನೋಡ್ರಿ ಕಾಣ್ತಿದೆ ಮಗು?
ಕಾಣಂಗಿಲ್ಲ.
ಈಗೇನ್ ಕಾಂಬುದು ಮಗು?
ಏ ಅದು ಹೊರಗ ಬಂದ ಮ್ಯಾಗ ಕಾಣುತ್ತ, ಸುಮ್ಮನೆ ಇಂದ್ರ. ಇದು ಯಾರ ಮಗು ಅನ್ಕ.
ಹೊರಗೆ ಬರೋಕ್ಕಿಂತ ಮೊದಲು ನಾವು ಸಾಯ್ಬೇಕು ಜಗಳ ಆಡ್ಕಂಡೆ.
ಹೊರಗೆ ಬರೋ ಕಾರಣ ಯಾರು ಹೇಳೆ
ಇದಕ್ಕ ಕಾರಣ ಯಾರಂದ್ರ ಇವನ
ಹಾ ಹಾ
ಮಗನೇ?
ಸುಳ್ಳು ಹೇಳ್ತಿಲ್ಲ.
ಇವನ.
ಕುಳ್ಳಿ ಮೇನಾಣೆ, ಕುಳ್ಳಿ ಮೇನ ನಿನ್ ಮೇಣ
ಯಾರ ಮ್ಯಾಗ ಆಡಿ ತಾಗೋದ ಬೆಟ್ಟ ಅಂದ್ರ ನೋಡು ನಾನು.
ಏ ಸಾಕಸ್ ಸಾಕಸ್, ಮಗು ಜಾರ್ ಬರುದು.
ಅಯ್ಯಯ್ಯ ಮಕ್ಕ ಮಗ ಮಕ್ಕ ಮಗ ಮಕ್ಕ ಮಗ.
ಮಾರೈತಿ ಬಡ್ಕಂಡ್ ಸಾಯ್ಬೇಡ, ಗರ್ಭಕೋಶ ಮ್ಯಾನ್ ಬದಿ ಬರುದು.
ಬೀಳ್ಲಿಲ್ಲಲ್ಲ.
ಅದು ಬೀಳುದಿಲ್ಲ, ಮ್ಯಾನ್ ಬದಿ ಬಿದ್ದಿದ್ ಮಗು.
ಓ ಬಾಯಿಂದ ಬರುದು, ಟಾಪಲ್ಲಿ ಬರುವ ಅನ್ಕ ಬಾಯಿಂದ ಬರುದು
ಅದು ಹಿಂಗ್ ಹೊಡ್ಕೊಂಡ್ ಸಾಯ್ತಿದ್, ಹಿಂಗ್ ಹೊಡ್ಕಂಡೆ ಟಾಪ್ ಮಂದಿ ಬರುದು ಮಗು ಒಳಗೆ.
ಏ ಇದಕ್ಕ ಯಾರು ಹೊಣೆ ಅಂದ್ರ ಏನಾಗಿಲ್ಲ, ಅದು ಅಳತ್ತ ಕೂಸು, ಅಳೋ ಕೂಸು, ಅಳೋ ಕೂಸು.
ಪಾಪ ಮಗು ಹೊಟ್ಟೆ ಒಳಗೆ ಏನು ತಲೆ ತಿರ್ತ ಅಳುವುದಿದೆ. ಮತ್ ಹೊಡ್ಕೊಂಬೇಡ್ವೆ, ಮತ್ ಹೊಡ್ಕೊಂಬೇಡ, ಮತ್ ಹೊಡಿಬೇಡ್ವೆ.
ಇರ ಇರ ಮಗ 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 ಮಕ್ಕ ಮಗ ಹಾಲ್ ಕೊಟ್ಟೆ ಆ ಅಮ್ಮ.
ಮಗನೇ.
ಹಾಲು ಹೆಂಗ್ ಕೊಡ್ತಿ? ಹೇತ್ಕಂತ ಬಿದ್ದಿದ್ದಾನೆ ಒಳಗದು.
ಇರ, ಇದಕ್ಕ ಡ್ಯಾಡಿ ಯಾರು ಹೇಳ್ಬೇಕು ಹೌದಿಲ್ಲ?
ಯಾರು
ಡ್ಯಾಡಿ ಯಾರವ? ಬಾರ್ಸಕೋತವ
ಇಲ್ಲ ಕುಂತ ನೋಡ ಅವನ.
ಅವ? ಚಡಿ ಚಡಿ ಹಾಕುತ್ತವ, ಬಿಡಿ ಸತ್ಯವ ಅವನಿಲ್ಲ. ಒಂದ್ ದಮ್ ಹೇಳ್ಕೊಂಡ್ಲೆ ಫಸ್ಟೇ.
ಅವ ಕೂತ ಲೆಕ್ಕ ನೋಡ್ರ ಮಗು ಹೆರಗ್ ಬಿದ್ದ.
ಅವನ್ ಯಾರು ಬೀದಲ್ಲ, ಒಂದ್ ಮಗು ಯಾರು ಬಿಡು.
ಅವ ಹಿಂಗ ಗಾಂಡಿ ಕಿಸ್ಕೊಂಡ್ ಕೂತ್ ಮೇಲೆ ಮಗು ಹೇಗೆ ಬೀಳ್ತಿದ್ದೋ, ಒಂದೇನ್ ಹೇಗೆ ಬೀಳ್ತಿದ್ದೋ.
ಏ ತಡ್ಕ ಮರಿಯ, ಏ ತಡ್ಕ, ಅವ್ನಗಿ ತಡ್ಕೊ, ಏನಿತ್ತು ಶ್ವಾಸ ಆಡ್ತಿಲ್ಲ ಒಂದು.
ಅಣ್ಣ ಸೊಕಾಸ್ ಹೋಗಿ ಬಿಡು, ಮತ್ತೆ ಹೋಗಿ ಎಲ್ಲ ಸೇರ್ಕೊಂಡ್ಬಿಡು.
ಹೋಗಿ ಹೋಗಿ ಹಾಸ್ಕೊಂಡ್ರೆ ಕಷ್ಟ.
ಏ ಇದಕ್ಕ ಮಗ ಯಾರು ತಿಳಿತಿಲ್ಲ, ತಂದೆ ಯಾರು ಅಂತ ತಿಳಿಲಿಲ್ಲ.
ಇನ್ನು ತಿಳಿಲಿಲ್ಲ, ನೀ ಹೇಳಿದ್ಮೇಲೆ ತಿಳ್ಬೇಕು.
ಮಾಡ್ಕೊಂಡ್ರೆ ನಿನ್ನ ಮಾಡ್ಕೊಬೇಕಂತ ಡಿಸೈಡ್ ಮಾಡಿದಿ, ಇದು ನಿಂದ.
ಹಾ
ಇಲ್ವಾ ಸುಳ್ಳು ಹೇಳ್ತಿದ
ನೀನೇ ಆಗ ಸಾಯು, ನೀನೇ ಆಗ ಸಾಯು, ನಂಗೆ ಸಂಬಂಧ ಇಲ್ಲ.
ಯಾರು? ಯಾರ್ದೋ ಮಕ್ಕಳಿಗೆ ನಾನು ಅಪ್ಪ ಆಗ್ಬೇಕೇನಾ?
ಯಾರ್ದ ಪಿಂಡ? ಅಯ್ಯೋ ನಿನ್ನ ಅಜ್ಜಿ. ಯಾಕ
ಕೊಟ್ಟಿ
ಡೆಲಿವರಿ ಆಗ್ಬಿಟ್ರೆ
ಎದ್ದಾಳ ಮ್ಯಾಗ.
ಇಲ್ಲಿ ಮೊದ್ಲೇ ಯಾವ್ದು ಹಾಸ್ಪಿಟ್ಲ್ ಇಲ್ಲ. ಏನ್ ಹೆಚ್ಚು ನಿಂಗೆ ತಗೊಂಡು ಬಾಂಬುಲಿಗೆ ತಗೊಂಡು ಸಾಯ್ಬೇಕು ನಾವು.
ಅಲ್ಲಿ ಹೋಗುತ್ತಾನೆ, ಆದ್ರೆ ಸರಿ ಸತ್ತೋತಿ ಅದ.
ಇಲ್ಲಿ ಯಾವುದಿಲ್ಲ, ಇಲ್ಲಿ ಚೀಟಿ ಮಾಡೋದು ಒಂದೇ ಕೆಲಸ ಅನ್ಕೊಂಡಿಲ್ಲ.
ಈಗ ನಾ ಯಾರನ್ನ ಮಾಡ್ಕೊಬೇಕನ್ನೋದ ನನ್ನ ನಿರ್ಧಾರ ಬರೋವಲ್ದು.
ಅಲ್ಲ, ನಿಂಗೆ ಯಾರು ಮಾಡಿರ್ ನೋಡ್ರಿ, ನೀನ್ ಅವ್ರ ಹೆಸರು ಹೇಳು.
ಯಾರನ್ನ ಮಾಡ್ಕೊಂಡ್ ಇಲ್ಲ, ನನಗೆ ಇದಕ್ಕೆ ಯಾರು ಮಾಡಾರ ಅನ್ನೋದ ನನ್ನ ನೆನಪ ಬರೋವಲ್ದು.
ಯಾಕೆ?
ಹಾಳು ಬಿದ್ದು ಹೋಗ್ಲಪ್ಪ.
ಆ ಕರೆಂಟ್ ಹೋಗಿತ್ತಂಗೆ
ಕರೆಂಟ್ ಹೋದದ್ದು ಇದ
ಏ ನಾನಂತೂ ನಿರ್ಧಾರ ಮಾಡ್ಬಿಟ್ಟಿದ್ದೀನಿ. ಇದಕ್ಕ ಯಾರ ಕಾರಣ ಅಂದ್ರ ಇವನ.
ಏನು ಮನುಷ್ಯ ಮಾರ ಮಾಡಿದ್ರು.
ನೋಡ. ಏ ತಮ್ಮ,
ಅವ ಅಲ್ಲೋ ನೀನು,
ಹೇಗಾರೆ ಗೊತ್ತಾಯ್ತಾ?
ಹಾ, ಮತ್ತೆ ಅವನ ಕಾಣಿಸ್ಕೊಟ್ಟಿಲ್ಲ ನೀನು.
ನೀ ಇವನ ಇದಕ್ಕ ಹೊಣಿ.
ಸಿ ನಾನು ಹಂಗಾರೆ ಕೊಟ್ಟೆ ಹೆಂಗ್ ಕೊಡ್ತಾ ಬಿದ್ರು ಬಿದ್ರು.
ಅಪ್ಪ ನೀನ್ ನೀನ್ ಹಿಡಿಬೇಕು, ನಾ ಹಿಡ್ಬೇಕು ಹೋಗುದಿಲ್ಲ.
ನಾ ಅಪ್ಪ ಅವ ಕೆಪ್ಪ.
ಏ ಇದು ಕೂಸು ಕೂಸು ಅಳಕತ್ ಬಿಟ್ಟೈತಿ, ಅಪ್ಪ ಯಾರು ಅಂತ.
ಇದು ಕೂಸಲ್ಲ, ಇದು ಬೇಬರ್ಸಿ ಕೂಸು.
ಅಯ್ಯೋ ಮಕ್ಕ ಮಗ ಮಕ್ಕ ಮಗ ಮಗ.
ಮತ್ತೆ ನೀ ಆ ಸೌಂಡ್ ಹಾಕ್ಬೇಡಣ, ಕೈಯವರು ಮುಗಿತಿ.
ಇದು ಸಾಯೋ.
ಮಗು ಕೆಳಗಂದೆ ಬರುದು, ಬಾಯಿಂದೆ ಬಂದು ಬಿಡುದು, ಕೈ ಮುಗಿತೆ.
ಇಲ್ಲ, ಎಲ್ಲಿಂದ ಬತ್ತಿಯಲ್ಲೇ ಗೊತ್ತಾಗುದಿಲ್ಲ.
ಹಾ,
ಅಲ್ಲ
ಈಗ ಒಂದ್ ಕೆಲಸ ಮಾಡೋಣ, ಮೊದಲು ನನಗ ತಾಳಿ ಕಟ್ಬಿಡ್ರು.
ಒಂದು ಕೆಲಸ ಇಲ್ಲ. ಏನ
ತಾಳಿ ಮಂಗಳ.
ಏನು ನೀನು ಎಮ್ಮಿ ಮಾಡ್ಕೊಂಡಿದ್ದೀನಿ ನಾನು ದಾಂಬ ಕೊಟ್ಟು ಅವ ದಾಂಬ ಕೊಟ್ಟುಕೆ.
ಏ ಹಂಗಲ್ಲದು, ಇದಕ್ಕೆ ಯಾರು ಹೊಣಿ? ನೀನ ಉದಿಲ್ಲ, ನೀನ ಮದ್ವೆ ಆಗ್ಬೇಕು.
ನಾ ಅಲ್ವೇ ಮಾರೈತಿ,
ಇಲ್ಲ ನೀನ ಮದ್ವೆ ಆಗ್ಬೇಕು, ನೀನ ಮಾಡ್ಕೊಬೇಕು.
ಏ ಎಂತ ಮನುಷ್ಯನ ಮರ, ಎಂತ ಮೋಸ ಮಾಡ್ಬಿಟ್ಟೆ ನೀನ.
ಹೌದಲ್ಲ?
ನಾ ಏನೋ ಮಾಡ್ಲಿಲ್ವ ಮಾರಾಯ. ಕೈ
ಮಾಡ್ಲಿಂತ ಆಯ್ತನಾ?
ಯಾರು ಮಾಡ? ಎದಕ್ ಬಡ್ದಿ, ಎದಕ್ ಬಡ್ದಿ ನೀನು, ಎದಕ್ ಬಡ್ದು?
ಯಪ್ಪಾ,
ಪಕ್ಕ ಇದು ಆ ವರ್ತ ಈ ವರ್ತ ಸರಿ.
ನಿಂಗೆ ಮ್ಯಾನ್ ಬದಿ ಬಿಡ್ರೆ ನೋವತ್ತಿದಲ್ಲ.
ಯಪ್ಪ ನನಗ ಆಗವಲ್ದು. ಕೂಸ್ ಕೂಸ್ ಬಾಳ ಬಾಳ ಅಳಕತ್ಬಿಟ್ಟೈತು.
ಆಗುದಿಲ್ಲ. ಹಾ, ಮನ್ಸ್ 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 ಕಾಲ್ ಮ್ಯಾನ್ ಮಾಡು.
ಹೆರಿಗೆ ಆಸ್ಪತ್ರೆಗೆ ಹೋಗಿ ಬರ್ತೀನಿ ಇರೋ ನೋವು ಬರ.
ಇಲ್ಲಿ ಯಾರಿಲ್ಲ, ಇಲ್ಲಿ ಯಾರಿಲ್ಲ, ಇಲ್ಲಿ.
ಹೆರಿಗೆ ಅಲ್ಲ, ಅಪ್ಪ ಯಾರು ಹೇಳೋದಿಲ್ಲ.
ಪಾಪ ಹೊಟ್ಟೆಯಾಗ ಬೇದಿ ಮಾಡ್ಕೊಳಕತ್ಬಿಟ್ಟೈತು.
ಇಲ್ಲಿ ಬೇದಿ ಅರ್ಥ ಆಗುದಿಲ್ಲ. ಹೇತ್ಕಂಟನ್ನು ಬೇದಿ ಅಂತೆ ಬೇದಿ. ಇಲ್ಲಿ ಬೇದಿ ಏನಿಲ್ಲ, ಇಲ್ಲೇನು ಸಂಡಾಸ್.
ಏ ಹೇತ್ಕೊಂಬದಯ್ಯ ಅಂತೂ ನೀನು ಅಲ್ಲ.
ಅದೆಲ್ಲ ಐತೆ ಮರ್ಯ.
ಎಲ್ಲೋಯ್ತಾ?
ಮಗು ಬಿತ್ತು, ಮಗು ಬಿತ್ತು, ಮಗು ಬಿತ್ತು.
ಏ ಕೊಟ್ಟಿ ತಗೊಂಡೋಗ ಅಡಿಯ ನಿಮ್ ನೀ ಅಪ್ಪ ಅಲ್ಲ.
ಅಯ್ಯೋ, ಏ ಅವ ಅದೇ ಡೆಲಿವರಿ. ಇದು ಗಂಡೆ,
ನೀನ ಅಪ್ಪ ನೀನ.
ಇದು ಗಂಡೆಯ, ಇದು ಗಂಡೆ, ಇದು ಗಂಡೆ.
ಗಂಡೆ ನಿಂದೆ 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 ಗಂಡೆ ನಿಂದೆ
ಏ ನಂದೆಲ್ಲ ನಿಂದೆ. ಎಲ್ಲರಿ ಸೌಂಡ್ ಏನಾಗ್ತದೆ ನೋಡು ಅವಂದು.
ಇದೆಯಾ
ಮಗ ಮಕ್ಕ ಮಗ
ಇಲ್ಲ. ಏ ಹೊಕ್ಕಳು ಬಳ್ಳಿ ಹೊಕ್ಕಳು ಬಳ್ಳಿ
ಏ ಹೋಗ ಮೇಲೆ,
ಹೊಕ್ಕಳು ಬಳ್ಳಿ. ಏ ಕಟ್ ಮಾಡಿ ಸಾಯ್ಲಿಲ್ಲಲ್ಲ, ಕಟ್ ಮಾಡ್ಕೊಂಡ್ರೆ ಬರೀ ಹೋಗ್ಕಂಡೆ.
ಹೊಕ್ಕಳ ಮೇಲೆ ಇಟ್ಟಾಕ ಸಾಯೆ ತೋ ಕಟ್ ಮಾಡ್ಕೊ ಬರೇ ತೋ.
ಎಲ್ಲ
ಓ ಏ ಅಣ್ಣ ಚಾಕುತ್ತ ಚಾಕುತ್ತ ಚಾಕತ್ತಾರ.
ಬ್ಲೇಡ್ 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 ಕಟ್.
ಏನು ಗಂಟ ಇದ್ರು?
ಥೋ
ಹೊಕ್ಕಳ ಬಳ್ಳಿ ತೂಗಾಡ್ತಿ ಬಿದ್ದಿದ್ದಲ್ಲ ಯವ್ವ. ತೋ ಏನಾರು ಕೊಡ್ರಿ ಅದಕ್ಕೆ.
ಏ ಇತ್ತಗ ಇಲ್ಲ,
ಕುಯ್ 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 ಕುಯ್.
ಏ ಏನ ಮಾನಗಡಿ ಗಂಡಸ್ರಿದ್ದೀರೋ ನಿಮ್ಮ ಹೆಣ ಎತ್ಲಿ.
ಅಯ್ಯೋ
ಒಂಟಿ ಹೆಣ್ಣು ಸಿಕ್ಕಳ ಅಂದ್ರ ಸಾಕು ನೋಡ್ರಿ, ಯಾವ ನಮೂನಿ ಮುಗ್ಗೆ ಬೀಳ್ತಾರ ಇವ್ರು.
ಇದೇನ ಮಗುದೇನೋ ಸಿಕ್ಕುದಿಲ್ಲಲ್ಲ.
ಎಡಕ
ಇದೇನು ಕಳ್ಳೆ ಮಗುದ?
ಮಗು ಹೇಗೆ ಶರ್ಟ್ ಹಾಕೊಂಡಿದ್ದೆ ನಮ್ಮೊಳಗೆ?
ಚಡ್ಡಿನೂ ಹಾಕೊಂಡೈತ್ ನೋಡಲ್ಲಿ.
ಇದೇನಾ ಒಟ್ಟು ಕಾಪುರ್ ತೊಗೊಂಡು ಬತ್ತಿ ಬಿದ್ದಿದ್ದಲ್ಲ ಇಲ್ಲೇ. ಏ ಮಗುನಾ?
ಹೆಂಗೈತ ಕೂಸು? ಕೂಸು ಹೆಂಗೈತು?
ಸಿ ಇದು ಬೇಗರ ವಾಸನೆ ಬಿದ್ದೋಗಿದ್ದಲೆ.
ಏ ಅಲ್ವಾ
ಆಳೋದವನು ವಾಸನೆ ಬಿದ್ದೈತಂತೆ.
ಇತ್ತಾಗ
ನಮ್ಮಂತ ಹುಡುಗಿಯರು ಸಿಕ್ಕಿದ್ರ ಸಾಕು, ನಾನಲ್ಲ ನೀನಲ್ಲ ಅಂತ ಹಿಂದ ಮುಂದ ನಾಟಕ ಹಚ್ಚಿರೇನ? ಮತ್ತ ನನ್ನ ಮುಂದ ಲವ್ ಮಾಡತ್ತಾರ ನಾಟಕ ಮಾಡಿ ನಿಮ್ಮನ್ನಾರ ಯಾರು ಮಾಡ್ಕೊಬೇಕು? ನಿಮ್ಮ ಮುಸುಡಿನಾರ ಮುಸುಡಿನ
ನಮ್ ಚಂದಿಲ್ಲ
ನಾ ಮಾಡ್ಕೊಂಡ್ರ ಏನಿದ್ರು ನನ್ನ ಸೋದರ ಮಾವನ್ನ ಮಾಡ್ಕೊಂತೀನ. ನಿಮ್ಮ ಮಾರಿ ಸುಡ್ಲಿ, ನಿಮಗೆ ಬರಬಾರ್ದ ಬರ್ಲಿ, ನಿಮ್ಮ ಹೆಣ ಎತ್ಲಿ. ಯಾವ್ದಾರ ಒಂದು 60 ವರ್ಷದ ಮುದುಕಿನ ಮಾಡ್ಕೊಂಡೆ ತಾಯಿರಿ ಹಾಳ್ ಬಿದ್ದು ಹೋಗ್ರ.
ಇದೇ ಕೊಜ್ಜೆ ಮಾಡ್ದಂಗೆ ಮಾಡಕ್ ಹೋಯ್ತಲ್ಲ ಇದು.
ಕೊರಗಜನ
ಅಲ್ಲ, ಇದು ಮೂರ್ತಿ ಚಿಕ್ಕದು, ಇದರ ಕೀರ್ತಿ ದೊಡ್ಡದು.
ಹಾಳು ಬಿದ್ದವರಪ್ಪ.
ಎಂತ ಮಾರಿಯ,
2 ನಿಮಿಷ ಡೆಲಿವರಿ ಯಾಕೆ ಬಂದ್ಕೊಂಡು ಹುಡುಗಿ ನಮ್ಮನೆ ಹೋಗೋಯ್ತಲ್ಲ.
ಇಷ್ಟೊತ್ತು ತನಕ ನಾಟಕ ಮಾಡ್ತೋಗೋದ ಹೊಟ್ಟೆ ಅನ್ಕಂಡೆ. ನಾನ್ ಲೆಕ್ಕ ಹಾಕಿದೆ, ತಲೆ ಹೆಂಗ ಮಗುದ್ ಹ್ಯಾಡ್ ಬಂದ್ಬಿಡುದು.
ಹೌದಲ್ಲ? ಹಾ ನಾಳೆ ಕಾಲ ಹೆಂಗ್ ಮೊದ್ಲು ಯಾರಿಗೆ ಬರೋದು?
ಅದು ಹೊಕ್ಕಳ ಬಳ್ಳಿ ತೂಗಾಡ್ತಿ ಬಿದ್ದಿ ಕೇಳ್ಬದಿ.
ತುಂಡೆ ಮಾಡಲಿಲ್ಲ.
ತುಂಡೆ ಮಾಡ್ಲ ಮರ್ಯ. ಸೆ
ಇಂಥ ದುಃಖದಲ್ಲಿ ನಗೆ ಆಡ್ತೀವ್ರು ನೋಡಿ ನಾವು.
ನಾವು ನೆಗ್ಗಿ ಹೇಳುದಿಲ್ಲ,
ನಾವು ನಗೆ ಆಡೋ ಸಾಯಿಲ್ಲ, ಅವ್ರು ನಗೆ ಆಡ್ತೀವಿ.
ಅವ್ರಿಗೆ ನೆಗ್ಗಿ, ನಮಗೆಲ್ಲ ಬದಿಗೊಂದು ಹೋಗಿ ಬಾ ಬಾ. ನಮ್ಮ ಹಣೆ ಬರಕ್ ನಮ್ಗೆ ಹೆಣ್ಣು ಸಿಗೋದಿಲ್ವಾ? ಮನೆ ಕೂಡ ನಿಂಡೆ ನೋಡ್ಕಪ್ಪ.
ನೀನಾ ಉದ್ಬತ್ತಿ ಮಾರ.
ಹೋ ಹಣ ಒಂದು ದುಃಖದರ ಹಾಡಕ್ ಸಾಯ.
ಇದು ಯಾರು ಬರೆದ ಕಥೆಯೋ? ನಾಡ್ಬೇಕ ನೀವು ಆಡ್ತೀರಾ? ಇದು ಯಾರು ದುಡ್ಡು ಕೊಟ್ಟು ಆಡ್ತೀವ್ರ.
ಮರೆಯಾಗಿ ಹೋಗಲಾರೆ, ಇದು ಯಾರು ಬರೆದ ಕಥೆಯೋ?